ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 110 ಇಂದಿನ ಸಂಚಿಕೆಯಲ್ಲಿ ರಮೇಶ್ ಆ ಕಡೆಯಿಂದ ಹೇಳಿದ ನ್ಯೂಸ್ ಕೇಳಿ ನೋ ಎಂದರು ಜೋರಾಗಿ. ಅಲ್ಲೇ ಮೆಟ್ಟಿಲಿಳಿದು ಬರ್ತಿದ್ದ ಆದ್ಯ ಹುಬ್ಬುಗಂಟಿಗೆ ಕೆಳಗಿಳಿದು ಬಂದವಳಿಗೆ ತನ್ನ ಮಾವನ ಮುಖದ ಮೇಲಿರುವ ಭಯ, ಆತಂಕ ಮತ್ತೆ ಅಲ್ಲೇ TV ಚಾನಲ್ನಲ್ಲಿ ಬರ್ತಿದ್ದ ನ್ಯೂಸ್ ಎಲ್ಲವನ್ನು ನೋಡಿ ತಾನು ಪ್ರೆಗ್ನೆಂಟ್ ಅನ್ನೋದು ಮರೆತು ಮಾವ ಎಂದು ವೇಗವಾಗಿ ಬಂದು, ಏನಾಯಿತು, ಯಾಕೀಗೆ ಶಾಕ್ ಆಗಿದ್ದೀರಾ ಎಂದಳು. ಅವಳಿಗೆ ಅಲ್ಲಿಗೇನಾದರೂ ತನ್ನ ಹಾದಿ ಹೋಗಿದ್ನಾ ಅನ್ನೋ ಆತಂಕ ಅವಳ ಮನಸ್ಸಲ್ಲಿ ಆಲ್ರೆಡಿ ಸದ್ದು ಮಾಡ್ತಿತ್ತು. ರಮೇಶ್ ಎಷ್ಟೇ ತಮ್ಮ ಟೆನ್ಷನ್ನ ಹೈಡ್ ಮಾಡೋಕ್ಕೆ ನೋಡಿದ್ರೂ ತಮ್ಮ ಮಗ ಅಲ್ಲಿಗೆ ಹೋಗಿದ್ದ, ಅಲ್ಲಿ ಇಂಥ ಒಂದು ಅನಾಹುತ ಆಗಿದೆ ಎಂದು ತಿಳಿದಿದ್ರೂ ಹೇಗೆ ನಾರ್ಮಲ್ ಆಗಿರೋಕೆ ಸಾಧ್ಯ? ಅವರಿಗೂ ಆದಿ ಅಂದರೆ ತುಂಬ ಪ್ರೀತಿ. ಏನಿಲ್ಲ ಕಣಮ್ಮ ಎಂದು ನಾಲಿಗೆ ಹೇಳುತ್ತಿದ್ರು ಮುಖ ಮತ್ತೆ ಅವರ ಕಣ್ಣು ನಿಜಾನ ಹೇಳ್ತಿದ್ದು. ಆದ್ಯ ರಮೇಶ್ ಕಡೆ ನೋಡಿ ಸಣ್ಣದಾಗಿ ವೈಬ್ರೇಟ್ ಆಗುತ್ತಾ, ಮಾವ ಅಲ್ಲಿಗೆ ಆದಿ ಹೋಗಿದ್ನಾ ಎಂದಳು ತನ್ನ ನಡುಗುವ ಧ್ವನಿಯಲ್ಲಿ. ರಮೇಶ್ ತಮ್ಮ ಒಣಗಿದ್ದ ಗಂಟಲು ಸರಿ ಮಾಡಿಕೊಂಡು ಅಲ್ಲಿಗೆ ಹೋಗಿಲ್ಲ ಎಂದು ಸಣ್ಣಗೆ ಹೇಳಿದವರ ಕಣ್ಣಿಂದ ನೀರು ಜಿನುಗಿತ್ತು. ಅಲ್ಲಿಗೆ ಆದ್ಯಗೆ ಎಲ್ಲ ತಿಳಿತು. ತಕ್ಷಣ ತನ್ನ ಹಿಂದೆ ಬರುತ್ತಿದ್ದ ನ್ಯೂಸ್ ಕಡೆ ನೋಡಿದ್ರೆ ಅಲ್ಲಿ ನ್ಯೂಸ್ನಲ್ಲಿ ಹೇಗೆಲ್ಲ ಸುಟ್ಟು ಹೋದ ಬಾಡಿಗಳನ್ನು ತೆಗಿತಿದ್ದಾರೆ, ಹಾಗೆ ಅಲ್ಲಿ ಬ್ಲಾಸ್ಟ್ ಆಗಿರುವ ಜಾಗ ಹೇಗೆ ಕರ್ಕಲಾಗಿದೆ ಎಂದು ನೋಡಿದವಳು ತನ್ನ ಉಸಿರಿನ ವೇಗನ ಹೆಚ್ಚಿಸಿದ್ಲು. ತಕ್ಷಣ ರಮೇಶ್ ಅವರು ಆದ್ಯ ಎಂದು ಏನೋ ಹೇಳೋಕ್ಕೆ ಬಾಯಿ ತೆರೆದ್ರೆ ಆದ್ಯ ತಕ್ಷಣ ನಡೀರಿ ಮಾವ, ನಾವು ಅಲ್ಲಿಗೆ ಹೋಗೋಣ ಎಂದಳು. ರಮೇಶ್, ನೀನು ಬೇಡಮ್ಮ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಎಂದವರು ಸುಧಾ ಎಂದವರ ಗಂಟಲಿನಿಂದ ಉಸಿರೇ ಬರ್ತಿಲ್ಲ. ಸುಧಾ ಅವರು ಯಮುನಾ ಕಾಲಿಗೆ ಮಸಾಜ್ ಮಾಡುತ್ತಾ ರಾಘವನ್ ಜೊತೆ ಹೆಲ್ಪ್ ಮಾಡ್ತಿದ್ರು. ರಮೇಶ್ ಜೋರಾಗಿ ಸುಧಾ ಎಂದರು ಕಷ್ಟಪಟ್ಟು. ರಮೇಶ್ ಅವರ ಕೂಗಿಗೆ ಸುಧಾ ಅವರು ಹೊರಗೆ ಬಂದು ಏನ್ರಿ ಎಂದರೆ ಅವರು ತಮ್ಮ ಆತಂಕದ ಮುಖ ಮಾಡಿ ಆದ್ಯ ಕಡೆ ನೋಡಿ ಬಾ ಎನ್ನುವಂತೆ ಕೈ ಬೀಸಿ ಸನ್ನೆ ಮಾಡಿದ್ರು. ಸುಧಾ ಅವ್ರಿಗೆ ಏನು ಅರ್ಥ ಆಗದೆ ಬೇಗ ಕೆಳಗೆ ಬಂದು ನೋಡಿದ್ರೆ ಆದ್ಯ ಕಣ್ಣು TV ಮೇಲೆ ನೆಟ್ಟಿದೆ, ಜೊತೆಗೆ ಮುಖ ಪೂರ್ತಿ ಬೆವರ್ತಿದೆ. ಸುಧಾ ಅವರಿಗೆ ಏನೋ ಸರಿ ಇಲ್ಲ ಅನ್ನೋದು ಗೊತ್ತಾಗಿ ರಮೇಶ್ ಕಡೆ ನೋಡಿದ್ರೆ ಅವರಾಗಲೇ ಕಣ್ ತುಂಬಿರೋದು ನೋಡಿ ಸುಧಾ ಅವರು ಒಮ್ಮೆ TV ಕಡೆ ಕಣ್ಣಾಡಿಸಿ ಅಲ್ಲಿಗೆ ತನ್ನ ಮಗ ಹೋಗಿದ್ದ ಅನ್ನೋದು ಕನ್ಫರ್ಮ್ ಮಾಡಿಕೊಂಡು ಎರಡು ಹೆಜ್ಜೆ ಹಿಂದೆ ಇಟ್ಟವರು ತಡವರಿಸಿದ್ರು. ರಮೇಶ್ ಅವರು ಸುಧಾ ಎಂದವರು ಸೀದಾ ಅಲ್ಲಿಗೆ ಬಂದು ತಮ್ಮ ಹೆಂಡತಿನ ಬಳಸಿಡಿದು ಆದ್ಯ ಕಡೆ ಸನ್ನೆ ಮಾಡಿದ್ರು. ಸುಧಾ ಒಮ್ಮೆ ಟಿವಿ ಮೇಲೆ ದೃಷ್ಟಿ ಹಾರಿಸಿ ನಿಂತಿರುವ ಹುಡುಗಿ ನೋಡಿ ಕಣ್ತುಂಬಿ ನಿಜನಾ ಎನ್ನುವಂತೆ ರಮೇಶ್ ಕಾಲರ್ ಹಿಡಿದು ಕತ್ತಾಡ್ಸಿದ್ರು. ರಮೇಶ್ ಏನು ಗೊತ್ತಿಲ್ಲ ಎನ್ನುವಂತೆ ನಾನು ಹೊರಗೋಗ್ತಿದ್ದೀನಿ, ಆದ್ಯ ಹುಷಾರು ಎಂದವರು ಸುಧಾ ಅವರ ಭುಜ ತಟ್ಟಿ ಕಾಲ್ ಮಾಡ್ತೀನಿ ಎಂದು ಒಮ್ಮೆ ತಮ್ಮ ಸೊಸೆ ಮುಖ ನೋಡಿ ಹೊರ ನಡೆದರು. ಸುಧಾ ಅವರು ತಮ್ಮ ಕಣ್ಣೀರನ್ನು ಒರೆಸ್ಕೊಂಡು ಆದ್ಯ ಎಂದು ಅವಳ ಭುಜ ಹಿಡಿದಾಗಲೇ ಅವಳು ಎಚ್ಚೆತ್ತು ಅಮ್ಮ ಎಂದು ಟಿವಿ ಕಡೆ ನೋಡಿ ಹಿಂದೆ ತಿರುಗಿದ್ರೆ ಅಲ್ಲಿ ರಮೇಶ್ ಇರಲಿಲ್ಲ. ಆದ್ಯ, ಅಮ್ಮ, ಮಾವ ಮಾವ ಎಲ್ಲಿ? ನಾನು ಅವ್ರ ಜೊತೆ ಹೋಗಬೇಕು ಎಂದು ಆತಂಕದಲ್ಲೇ ಎರಡೆಜ್ಜೆ ಮುಂದೆ ಬಿರುಸಾಗಿ ಇಟ್ಲು ಅಷ್ಟೆ. ಅವಳ ಹೊಟ್ಟೆ ನೋವಾಗಕ್ಕೆ ಶುರುವಾಯಿತು. ತನ್ನ ಹೊಟ್ಟೆ ಹಿಡಿದು ಅಲ್ಲೇ ನಿಂತಳು. ಸುಧಾ ಅವರು ಆದ್ಯ ಎಂದು ಅವಳ ಭುಜ ಹಿಡಿದ್ರು. ಆದ್ಯ ತನ್ನ ತುಟಿನ ಕಚ್ಚಿ ತನ್ನ ನೋವು ಸಹಿಸುತ್ತಾ, ನಾನು ಅಲ್ಲಿಗೆ ಹೋಗ್ಬೇಕಮ್ಮ, ಪ್ಲೀಸ್ ಬನ್ನಿ ಎಂದವಳಿಗೆ ಒಂದು ಹೆಜ್ಜೆ ಕೂಡ ಮುಂದೆ ಇಡೋಕ್ಕಾಗ್ತಿಲ್ಲ. ತಕ್ಷಣ ಸುಧಾ ಅವರು ಯಮುನಾ, ರಾಘವಣ್ಣ ಎಂದು ಜೋರಾಗಿ ಕರೆದ್ರು. ಸುಧಾ ಅವರ ಕೂಗು ಕೇಳಿ ತನ್ನ ಮಡದಿನ ಮೆಲ್ಲಗ ನಡೆಸ್ಕೊಂಡು ರಾಘವನವರು ಹೊರಗೆ ಬಂದರೆ ಅವರು ಆದ್ಯನ ಹಿಡಿದಿದ್ದು ನೋಡಿ ರಾಘವನವರು ಪೇಯ್ನ್ ಸ್ಟಾರ್ಟ್ ಆಯಿತು ಅನ್ಸುತ್ತೆ ಯಮುನಾ ಎಂದವರು ತಮ್ಮ ಹೆಂಡತಿನ ಎತ್ಕೊಂಡೆ ಕೆಳಗೆ ಬಂದು ಯಾಕಮ್ಮ ಎಂದು ಸುಧಾ ಅವರನ್ನು ನೋಡಿ ತಮ್ಮ ಮಗಳ ಕಡೆ ಧಾವಿಸಿ ಬಂದರು. ಆದ್ಯ ಅವಳ ತಂದೆ ಮುಖ ನೋಡಿ ಡ್ಯಾಡ್ ಎಂದು ಅವಳ ತುಂಬಿದ್ದ ಕಣ್ಣನ್ನು ಟಿವಿ ಕಡೆ ನೋಡಿ ನಾನು ಅಲ್ಲಿಗೆ ಹೋಗ್ಬೇಕು, ಪ್ಲೀಸ್ ಬೇಗ ಕರ್ಕೊಂಡೋಗಿ ಎಂದಳು ಅವರ ಎದೆಗೆ ಹೊರಗಿ ಅಳುತ್ತಾ. ರಾಘವನ್ಗೆ ಏನೂ ಅರ್ಥ ಆಗಲಿಲ್ಲ. ಸುಧಾ ಅವರ ಕಡೆ ನೋಡಿದ್ರೆ ಅವರ ಕಣ್ಣಲ್ಲೂ ನೀರಿತ್ತು. ರಾಘವನವರು ಏನಾಯಿತು ಸ್ವಲ್ಪ ಬಿಡಿಸಿ ಹೇಳಿ ಎಂದರು ಸುಧಾ ಕಡೆ ನೋಡಿ. ಸುಧಾ ಅವರು ಯಮುನ ಕಡೆ ನೋಡಿ ಅದು ಎಂದು ಟಿವಿ ಕಡೆ ಕೈ ತೋರಿಸಿ ಅದೇ ಮಿಷನ್ಗೆ ನಮ್ಮ ಆದಿ ಹೋಗಿದ್ದಂತೆ ಎಂದವರ ಗಂಟಲಿನಿಂದ ಇನ್ನೊಂದು ಮಾತು ಕೂಡ ಹೊರಗೆ ಬರಲೇ ಇಲ್ಲ. ಸುಧಾ ಅವರ ಮಾತು ಕೇಳಿ ಯಮುನಾ ಮತ್ತೆ ರಾಘವನ್ ಟಿವಿ ಕಡೆ ನೋಡಿದ್ರೆ ಅಲ್ಲಿ ಬ್ಲಾಸ್ಟ್ ಆಗಿರುವ ನ್ಯೂಸ್ ನೋಡಿ ಕಣ್ಣು ಅಗಲ ಮಾಡಿ ಅವರು ಶಾಕ್ನಲ್ಲಿದ್ದರೆ ಯಮುನಾ ಅಂತೂ ತಮ್ಮ ಕಾಲಿಗೆ ಮೊದಲೇ ಅಷ್ಟು ಬಲ ಇಲ್ಲ, ಈಗ ಆ ನ್ಯೂಸ್ ನೋಡಿ ಇನ್ನಷ್ಟು ಬಲಹೀನ ಆದವರಂತೆ ಕುಸಿದು ಆದಿ ಎಂದರು ಜೋರಾಗಿ. ಅಷ್ಟೇ, ಅವರ ಪ್ರಜ್ಞೆ ಹೋಯಿತು. ಇತ್ತ ತಂದೆನ ತಬ್ಬಿ ಹಿಡಿದಿರುವ ಆದ್ಯ ಅವರ ಶರ್ಟ್ನ ಬಿಗಿಯಾಗಿ ಹಿಡಿದು ಅಮ್ಮ ಎಂದು ಜೋರಾಗಿ ಹೊಟ್ಟೆ ಹಿಡಿದ್ಲು. ಲೈಟಾಗಿ ಅವಳ ಕಾಲ ಮೇಲೆ ಬ್ಲೀಡಿಂಗ್ ಶುರುವಾಯಿತು. ಇವರಿಬ್ಬರ ಪರಿಸ್ಥಿತಿಯನ್ನು ನೋಡುತ್ತಿದ್ದಂಥ ರಾಘವನ್ಗೆ ಒಂದು ಕಡೆ ತಮ್ಮ ಮಗಳು, ಇನ್ನೊಂದು ಕಡೆ ತನ್ನ ಹೆಂಡತಿ, ಏನು ಮಾಡೋದು ಒಂದು ಗೊತ್ತಾಗದೆ ಡ್ರೈವರ್ ಎಂದು ಕರೆದು ಬೇಗ ಕಾರ್ ತೆಗಿ ಹಾಸ್ಪಿಟಲ್ಗೆ ಎಂದವರು ಸುಧಾ ಹಿಡ್ಕೊಳ್ಳಿ ಎಂದು ಮೊದಲು ಯಮುನಾನ ಮಲಗಿಸಿ ಬಂದು ನಂತರ ತಮ್ಮ ಮಗಳನ್ನ ಎತ್ಕೊಂಡೆ. ಆದ್ಯ ಹಾಕಿದ್ದ ಬಿಳಿ ಡ್ರೆಸ್ ರೆಡ್ ಹಾಕ್ತಿತ್ತು. ತಕ್ಷಣ ಅವರಿಗೂ ಗಾಬರಿ ಆಗಿತ್ತು. ಸುಧಾ ಅವರಿಗಂತೂ ಏನು ಮಾಡಬೇಕು ಒಂದು ಗೊತ್ತಾಗದೆ ಒಂದು ಬ್ಲಾಂಕೆಟ್ ಹಿಡಿದು ಸೀದಾ ಕಾರತ್ತಿ ಆದ್ಯ ಏನು ಆಗಲ್ಲ ಎಂದು ತನ್ನ ಸೊಸೆನ ಸಮಾಧಾನ ಮಾಡಿಕೊಂಡೆ. ಹಿಂದಿನ ಸೀಟ್ನಲ್ಲಿ ಇರುವ ಯಮುನ ಮುಖ ನೋಡಿ ಕಣ್ತುಂಬಿ ದೇವರೇ ನನ್ನ ಆದಿಗೆ ಏನು ಆಗಿರಬಾರ್ದು ಎಂದು ಬೇಡ್ಕೊಳ್ತಿದ್ರು. ಆತ ರಮೇಶ್ ಒಂದೇ ಉಸಿರಿಗೆ ತಮ್ಮ ಸ್ಪೆಷಲ್ ಇನ್ಚಾರ್ಜ್ ಕರೆದುಕೊಂಡು ಆ ಘಟನೆ ನಡೆದ ಸ್ಥಳಕ್ಕೆ ಜಟ್ನಲ್ಲಿ ಹೋಗ್ತಾರೆ. ಅಲ್ಲಿಗೆ ಹೋಗುತ್ತಿದ್ದಂತೆ ಅವರಿಗೂ ಒಂದು ಸೆಕೆಂಡ್ ಕಣ್ಣು ಮಂಜಾಯಿತು. ಎಣಗಳ ರಾಶಿನೇ ತುಂಬಿದೆ ಅಲ್ಲಿ. ಸುಮಾರು ಸಾವಿರಾರು ಜಾಸ್ತಿ ಜನ ಸತ್ತಿದ್ದಾರೆ, ಬದುಕಿದ್ದಾರೆ ಎಂದು ಒಂದು ಡಾಕ್ಟರ್ ಬಾಯಿಂದನೂ ಪಾಸಿಟಿವ್ ಮಾತುಗಳು ಬರ್ತಿಲ್ಲ. ರಮೇಶು ತಾವು ಆ ಶವಗಳ ಮಧ್ಯೆ ಹುಡುಕೋಕೆ ಶುರುವಿಟ್ಟವರ ಮನಸ್ಸು, ದೇವ್ರೇ ನನ್ನ ಮಗನನ್ನು 27 ವರ್ಷ ದೂರ ಇಟ್ಟೆ, ಈಗಿನ್ನೂ ನಾನು ನನ್ನ ಮಗನ ಪ್ರೀತಿ ಅನುಭವಿಸ್ತಿದ್ದೆ, ನನ್ನ ಸಂತೋಷ ನೋಡೋಕ್ಕೆ ಆಗಲಿಲ್ವಾ ನಿನಗೆ? ನನ್ನ ಮಗನಿಗೆ ಏನೂ ಆಗಿರಬಾರ್ದು, ಕೈಕಾಲು ಹೋಗಿದ್ರೂ ಚಿಂತೆ ಇಲ್ಲ, ಬಟ್ ಅವನು ಜೀವಂತವಾಗಿ ಇದ್ದರೆ ಸಾಕು, ಇನ್ನೇನು ಬೇಡಲ್ಲ ಎಂದವರಿಗೆ ತಮ್ಮ ಮಗನ ನಗು ಮುಖನೇ ಅವರ ಕಣ್ಣು ಮುಂದೆ ಬರ್ತಿತ್ತು. ಸುಮಾರು ಎಣಗಳ ರಾಶಿ ತೆಗೆದರೂ ಅಲ್ಲಿ ಎಲ್ಲೂ ಆದಿ ಬಾಡಿಯಾಗಲಿ ಅವನ ಸುಳಿವಾಗಲಿ ಸಿಗಲಿಲ್ಲ. ರಮೇಶ್ಗೆ ಸಮಯ ಕಳೀತಿದ್ದಂತೆ ಅವರ ನೋವು ಇನ್ನಷ್ಟು ಜಾಸ್ತಿ ಆಗ್ತಿತ್ತು. ಜೊತೆಗೆ ಮನೇಲಿ ಏನೇಳಿ ತುಂಬಿದ ಬಸುರಿ ಆದ್ಯಾಗೆ ಏನೇಳಿ ಎನ್ನುವ ಆತಂಕ ಶುರುವಾಯಿತು. ಇತ್ತ ರಾಘವನ್ ಬೇಗ ಬೇಗ ಟ್ರಾಫಿಕ್ ರೂಲ್ಸ್ನು ಬ್ರೇಕ್ ಮಾಡಿ ಬೇಗ ಬೇಗ ಹಾಸ್ಪಿಟಲ್ ತಲುಪಿದ್ರು. ಬಾಂಬ್ ಬ್ಲಾಸ್ಟ್ ನ್ಯೂಸ್ ತುಂಬ ಸ್ಪ್ರೆಡ್ ಆಗ್ತಿತ್ತು. ಎಲ್ಲಿ ನೋಡಿದ್ರೂ ಅದೇ ನ್ಯೂಸ್. ಅದೇ ಸಮಯಕ್ಕೆ ರಾಘವನವರ ಸಹಾಯಕ್ಕೆ ಬಂದಿದ್ದು ಆದಿ ಮಾರ್ಷಲ್ ಟೀಮ್. ಅವನ ಇನ್ನೊಂದು ಟೀಮ್ ಆ ಸ್ಪಾಟ್ ನೋಡೋಕ್ಕೆ ಹೋದರೆ ಆದಿ ಹತ್ತಿರದ ಟೀಮ್ ಹಾಸ್ಪಿಟಲ್ಗೆ ಧಾವಿಸಿತ್ತು. ಯದು ಹಾಸ್ಪಿಟಲ್ನಲ್ಲಿದ್ದು ಆದಿ ಫ್ಯಾಮಿಲಿಗೆ ಸಪೋರ್ಟಾಗಿ ನಿಂತು ಧೈರ್ಯ ತುಂಬ್ತಿದ್ರೆ ಅವನದೇ ಗೈಡ್ಲೈನಲ್ಲಿ ಬ್ಲಾಸ್ಟ್ ಆದ ಪ್ಲೇಸ್ನಲ್ಲಿ ಪೊಲೀಸ್ನವರು ಸರ್ಚ್ ಮಾಡಿದ್ರು. ಇನ್ನೊಮ್ಮೆ ಇಂಚು ಇಂಚು ಜಾಗ ಬಿಡದೆ ಆ ಪ್ಲೇಸ್ ಪೂರ್ತಿ ಸರ್ಚ್ ಮಾಡ್ತಿದ್ದಾರೆ. ಆದ್ಯಗೆ ಎವೆ ಬ್ಲೀಡಿಂಗ್ ಹೋಗುತ್ತಿದ್ದರಿಂದ ಡಾಕ್ಟರ್ ಆಪರೇಷನ್ ಮಾಡಬೇಕು ಎಂದರು. ಡಾಕ್ಟರ್ ಮಾತು ಕೇಳಿದ ರಾಘವನು ಏನು ಮಾತಾಡಿಲ್ಲ. ರಾಘವನ್ ಕೂಡ ಸರ್ಜನ್ ಹಾಕಿದ್ರಿಂದ ಓಕೆ ಎಂದು ಪರ್ಮಿಷನ್ ಕೊಟ್ಟರು. ಇನ್ನೊಂದು ಕಡೆ ಈಗಿನ್ನೂ ಚೇತರಿಸಿಕೊಳ್ತಿದ್ದ ಯಮುನಾ ಸ್ಥಿತಿ ಸ್ವಲ್ಪ ಗಂಭೀರವಾಗಿತ್ತು. ಅವರಿಗೂ ಡ್ರಿಪ್ಸ್ ಹಾಕಿದ್ರು. ಇನ್ನು ಸುಧಾ ಅವರು ರಮೇಶ್ಗೆ ಕಾಲ್ ಮೇಲೆ ಕಾಲ್ ಮಾಡ್ತಿದ್ರು. ರಮೇಶ್ ಮಗನಿಗೇನಾಗಿದೆಯೋ ಎನ್ನುವ ಗಾಬರಿನಲ್ಲೇ ಅದೆಲ್ಲಿ ತಮ್ಮ ಫೋನ್ ಬಿಟ್ಟರು ಒಂದು ಗೊತ್ತಿಲ್ಲ. ಅವರಿಗೆ ಸದ್ಯಕ್ಕೆ ತಮ್ಮ ಮಗ ಸಿಕ್ಕರೆ ಸಾಕು ಅನ್ನೋದೇ ಅವರ ತಲೆಯಲ್ಲಿ ಇದ್ದಿದ್ದು. ಅತ್ತ ಕೊನೆಗೂ ಭೀಷ್ಮ ಟೀಮ್ ಸಕ್ಸಸ್ ಆಯಿತು. ನೀರಿನ ಸೊಂಪಿನಲ್ಲಿ ತಮ್ಮನ್ನು ಅಡಗಿಸಿದ್ದ ಕೆಲವು ಜನರು ಸಿಕ್ಕರು. ಭೀಷ್ಮ ಟೀಮ್ ಹೋಪ್ನಲ್ಲಿ ಒಬ್ಬೊಬ್ಬರನ್ನ ಮೇಲೆ ಎತ್ತಿದ್ರೆ ರಮೇಶ್ ಅಲ್ಲಿಗೆ ಬಂದು ಒಬ್ಬೊಬ್ಬರನ್ನು ಎತ್ತುವಾಗಲೂ ಅವರ ಹೃದಯದ ಬಡಿತ ಜೋರಾಗಿತ್ತು. ಕೊನೆಗೂ ಸ್ವಲ್ಪ ಜನರನ್ನ ಮೇಲೆತ್ತಿದ ಮೇಲೆ ಸ್ಲಿಮ್ ಅಂಡ್ ಫಿಟ್ ಇರುವ ಬ್ಲ್ಯಾಕ್ ಡ್ರೆಸ್ ಹಾದಿ ಕಣ್ಣಿಗೆ ಬಿದ್ದ. ಅವನನ್ನ ಮೇಲೆ ತಂದು ನೋಡಿದ್ರೆ ರಮೇಶ್ ಅವರು ಹಾದಿ ಎಂದು ಅವರ ಮಗನ ಉಸಿರನ್ನ ಮೊದಲು ಚೆಕ್ ಮಾಡಿದ್ರು. ಮುಂದೆ ಆದಿ ಕಣ್ಬಿಟ್ಟು ಸುತ್ತ ನೋಡ್ದ. ಡಾಕ್ಟರ್ಗಳು ರಮೇಶ್ ಅವರಿಗೆ ವಿಷಯ ಹೇಳಿದ್ರು. ಅಷ್ಟೊತ್ತಿಗೆ ರಾ ಆಫೀಸರ್ಗಳು ಆದಿಗೆ ಆ ಪ್ಲೇಸ್ನಲ್ಲಿ ಏನು ನಡೀತು ಅಂತ ಕೇಳೋಕ್ಕೆ ರಮೇಶ್ ಅವ್ರಿಗಿಂತ ಮೊದಲು ಹೋಗ್ತಾರೆ. ರಮೇಶ್ ಅವ್ರಿಗೆ ಯಾಕೋ ತಮ್ಮ ಆನೆಸ್ಟ್ ವರ್ಕ್ಗೆ ಬೆಲೆ ಇಲ್ಲ ಅನಿಸಿತು ಮೊದಲ ಬಾರಿಗೆ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.